ಈ ಜಾಗಕ್ಕೆ ಬಂದು ನಿಮ್ಮ ಮನೆ ಎಂಡಾಗಿ ನಿಂತ್ಕೋತಾ ಇದೆ ಇಲ್ಲಿ ಅಂತ ಹೇಳಿದ್ರೆ ಇಲ್ಲಿ ಪ್ರಾಬ್ಲಮ್ ಇದೆ. ಈ ರೀತಿ ರೋಡ್ ಕೂತ್ ಬಂದ್ರೆ ಪ್ರಾಬ್ಲಮ್. ಇದು ಮೊದಲು ತೋರಿಸಿದ್ದು ಇದು ಓಕೆ. ಇದಾದ್ಮೇಲೆ ಪೂರ್ವಕ್ಕೆ ಓಕೆ, ಇದು ರಾಂಗ್ ಆಯ್ತು, ಇದು ತಪ್ಪು. ಈ ರೀತಿ ಬಂದಿದ್ರೆ ಪ್ರಾಬ್ಲಮ್ ಆಗುತ್ತೆ, ಸಮಸ್ಯೆಗಳಾಗುತ್ತೆ. ಇದಾದ್ಮೇಲೆ ಉತ್ತರಕ್ಕೆ ನೋಡಿ, ಇದು ರೋಡ್ಗಳು ಇಲ್ಲಿ ಬಂದಿದ್ರು ಉತ್ತರದಲ್ಲ ವಾಯುವ್ಯ, ಉತ್ತರ ವಾಯುವ್ಯದಲ್ಲಿ ರೋಡ್ ಬಂದಿರೋ ಇದು ಬ್ಯಾಡ್. ಈ ಜಾಗದಲ್ಲಿ ನಿಮ್ಮ ಮನೆ ಸೈಟ್ಗೆ ರೋಡ್ ಇದ್ರೆ ಇದೂನು ಪ್ರಾಬ್ಲಮ್ಮೇ. ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಮ್ಮ ಮನೆಗೆ, ನಮ್ಮ ಸೈಟಿಗೆ ರೋಡ್ ಕುತ್ತು ಬರೋದು, ರೋಡ್ ಹಿಟ್ಟಾಗೋಂಥದ್ದು, ಈ ರೀತಿ ಬಂದಾಗ ಏನಾಗುತ್ತೆ ಅಂತ ತುಂಬ ಜನಕ್ಕೆ ಡೌಟ್ಗಳು. ಈ ಡೌಟ್ನ ಪರಿಹರಿಸೋಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣ ನೋಡಿ, ನೀವು ಸ್ಕಿಪ್ ಮಾಡಿ ಮುಂದೆ ಹೋಗೋದು, ಲಾಸ್ಟ್ ಹೋಗಿ ನೋಡೋದು, ಈ ರೀತಿ ಮಾಡಿದಾಗ ಅದು ಪೂರ್ತಿ ಅರ್ಥ ಆಗಲ್ಲ, ಅರ್ಧಂಬರ್ಧ ತಿಳ್ಕೊಂಡಾಗುತ್ತೆ, ಆಮೇಲೆ ಪೂರ್ತಿ ಗೊತ್ತಾಗಲ್ಲ. ಇಲ್ಲಿ ನಮಗೆ ರೋಡ್ ಹಿಟ್ ಬಂದಾಗ ನಮಗೆ ಅದೃಷ್ಟನೂ ಇದೆ, ದುರದೃಷ್ಟನೂ ಇದೆ. ನಾವು ರೋಡ್ ಹಿಟ್ಟಿಂದ ಉತ್ತಂಗಕ್ಕೂ ಹೋಗ್ಬೋದು, ಪಾತಾಳಕ್ಕೂ ಬೀಳ್ಬೋದು, ಎರಡೂ ಇದೆ ನಮಗೆ. ಅದಕ್ಕೆ ನಾವು ಒಂದು ಸೈಟ್ನ, ಒಂದು ಮನೆ ಕಟ್ಟೋಣ ಜಾಗನ ಒಂದು 10 ಥರ ಅಲ್ಲ 100 ಥರ ಯೋಚನೆ ಮಾಡಿ ತಗೊಬೇಕು. ಇಲ್ಲ ನಾವು ತಗೊಂಡ್ಬಿಟ್ಟಿದ್ದೀವಿ, ಈ ರೀತಿ ಪ್ರಾಬ್ಲಮ್ ಆಗಿದೆ, ಸಮಸ್ಯೆ ಆಗಿದೆ, ಈ ರೀತಿ ನಮಗೆ ಮೈನಸ್ ಪಾಯಿಂಟಲ್ಲಿದೆ, ರೋಡ್ ಕೂತ್ ಬಂದಿದೆ ಅಂತ ಹೇಳಿದ್ರೆ ವಿಡಿಯೋದಲ್ಲಿ ನೋಡಿ, ಅದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಈಗ ಏನು ಗೊತ್ತಾ, ನಮಗೆ ಕರ್ಮಾನುಫಲ ಏನು ಮಾಡೋಕ್ಕಾಗಲ್ಲ, ತಗೊಂಡ್ಬಿಟ್ಟಿದ್ದೀವಿ, ಅದನ್ನ ನಾವು ಸೇಲ್ ಮಾಡೋಕ್ಕಾಗೋದಿಲ್ಲ, ಅಲ್ಲ ಮನೆ ಕಟ್ಟಲೇಬೇಕು ಆ ರೀತಿ ಇದ್ದವರು ಅದಕ್ಕೆ ಸಣ್ಣ ಪುಟ್ಟದ ಪರಿಹಾರ ಇದೆ, ಚೇಂಜಸ್ಸು ಮಾಡ್ಕೊಂಡಲ್ಲಿ ಮನೆ ಕಟ್ಕೋಬೋದು. ಈಗ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ನಮ್ಮ ಸೈಟು ಇರುವಂಥ ಜಾಗ. ಈ ಜಾಗದಲ್ಲಿ ನಮಗೆ ಆ ರೋಡು ಹಿಟ್ಟು ಬರೋದು, ರೋಡು ಕುತ್ತು ಬರುವಂಥದ್ದು. ಅಂದ್ರೆ ಈಗ ಪೂರ್ವಕ್ಕೆ, ಈಗ ಪೂರ್ವದಲ್ಲಿ ಈಗ ನಮ್ದು ರೋಡು ಇದು ಪೂರ್ವ ಸೈಟು ಅಂತ ಅನ್ಕೊಳ್ಳೋಣ ನಾವು. ಒಂದು ಪೂರ್ವ ಸೈಟ್ ಐತೆ, ಪೂರ್ವ ಸೈಟ್ಗೆ ನಮಗೆ ರೋಡು ಯಾವ ಜಾಗದಲ್ಲಿ ಬಂದ್ರೆ ಎಂಡಾದಾಗ ಅದು ಉತ್ತಮವಾದ ಸೈಟ್ ಆಗಿರ್ತದೆ, ಉತ್ತಮವಾದ ಏಳಿಗೆ ಸಿಗುತ್ತೆ ನಮ್ಮ ಆ ಸೈಟಿನಲ್ಲಿ ಮನೆ ಕಟ್ಕೊಂಡಾಗ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಉತ್ತರದಲ್ಲಿ ಇದು ಈ ರೀತಿ ನಮ್ಮ ಸೈಟ್ಗೆ ಈ ಜಾಗದಲ್ಲಿ ರೋಡ್ ಬಂದ್ರೆ ಇದು ಉತ್ತಮವಾದ ಸೈಟು, ಇದು ಉತ್ತಮವಾದ ರೋಡ್ ಕೂತು. ಈ ರೀತಿ ಬಂದಿದ್ರೆ ನಿಮ್ಮ ಮನೆಗೆ ಯಾವುದೇ ಸಮಸ್ಯೆ ಇಲ್ಲ, ಇದು ಗುಡ್, ನೋ ಪ್ರಾಬ್ಲಮ್, ಎಕ್ಸಲೆಂಟ್ ಆಗಿ ಚೆನ್ನಾಗಿದೆ, ಆರೋಗ್ಯವಾಗಿ ಸುಖವಾಗಿ ಚೆನ್ನಾಗಿರ್ತೀರಾ. ಅದೇ ನಾರ್ತ್ಗೆ ಬಂದಾಗ ನಿಮ್ಮ ಮನೆಗೆ ರೋಡು ಯಾವ ದಿಕ್ಕಿನಲ್ಲಿ ಬಂದಾಗ ಗುಡ್ ಆಗಿರ್ತದೆ, ಪ್ರಾಬ್ಲಮ್ ಇಲ್ಲ, ಸಮಸ್ಯೆ ಇಲ್ಲ, ಎಕ್ಸಲೆಂಟ್ ಸೈಟ್ ಅದು, ನೀವು ಮನೆ ಕಟ್ಟಂತ ಜಾಗ ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಜಾಗ ಇಲ್ಲಿ ಬಂದು ರೋಡ್, ಈ ಜಾಗದಲ್ಲಿ ನಿಮ್ಗೆ ರೋಡ್ ಬಂದಾಗ, ಈ ಜಾಗದಲ್ಲಿ ರೋಡ್ ಹಿಟ್ಟಾದಾಗ ಇದು ಎಕ್ಸಲೆಂಟ್ ಜಾಗ. ಈ ರೀತಿ ಇದ್ರೂ ನಿಮ್ಮ ಮನೆಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಕ್ಸಲೆಂಟ್ ಆಗಿ ಚೆನ್ನಾಗಿದೆ ನಿಮ್ಮ ಮನೆ, ಇನ್ನೇನು ಪ್ರಾಬ್ಲಮ್ ಸಮಸ್ಯೆ ಬರಲ್ಲ. ಈ ರೋಡಿಂದ ಕೂತ್ ಬಂದಿದೆ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಪೂರ್ವಕ್ಕಾಯ್ತು, ಉತ್ತರಕ್ಕಾಯ್ತು, ದಕ್ಷಿಣಕ್ಕೆ. ನಿಮಗೆ ದಕ್ಷಿಣಕ್ಕೆ ರೋಡು ಬಂದು ಎಂಡಾಗಿದೆ, ಕೂತ್ ಬರ್ತಾ ಇದೆ ನಮ್ಗೆ ಅಂತ ಹೇಳಿದ್ರೆ ಇದು ಈ ಜಾಗದಲ್ಲಿ ರೋಡ್ ಬಂದಿದೆ ನೋಡಿ, ಈ ಜಾಗದಲ್ಲಿ ರೋಡ್ ಬಂದು ಎಂಡಾಗಿದೆ ಅಂತ ಹೇಳಿದ್ರೆ, ಇದು ಕೂತ್ ಬಂದಿದೆ ಅಂತ ಹೇಳಿದ್ರೆ ಇದು ಒಳ್ಳೆ ಸೈಟೆ, ಎಕ್ಸಲೆಂಟ್ ಸೈಟು. ಇದ್ರ ಬಗ್ಗೆ ನೀವು ಚಿಂತೆ ಮಾಡೋ ಅಂತ ಅವಶ್ಯಕತೆ ಇಲ್ಲ, ಸಮಸ್ಯೆ ಇಲ್ಲ, ಯೋಚನೆ ಮಾಡಬೇಡಿ. ನಿಮ್ಗೆ ಇನ್ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಅವಶ್ಯಕತೆ ಇಲ್ಲ. ದಕ್ಷಿಣದಲ್ಲಿ ಈ ರೀತಿ ಬಂದು ರೋಡ್ ಎಂಡಾಗಿದೆ ನಮಗೆ, ಏನೋ ಪ್ರಾಬ್ಲಮ್ಮು, ಯಮ್ಮನ್ ದಿಕ್ಕು, ನೋ, ಇದು ಒಳ್ಳೇದು, ಗುಡ್, ಆಯ್ತಾ. ಅದಾದ್ಮೇಲೆ ನೆಕ್ಸ್ಟ್ ಫೈನಲ್ ಆಗಿ ಪಶ್ಚಿಮ. ಪಶ್ಚಿಮದಲ್ಲಿ ರೋಡ್ ಕುತ್ತು ಯಾವ ಜಾಗದಲ್ಲಿ ಬಂದಿದ್ರೆ ಉತ್ತಮ ನೋಡಿ, ಇದು ಈ ಜಾಗದಲ್ಲಿ ರಸ್ತೆ, ರೋಡು, ಕಾಲ್ನಡಿಗೆ, ಕಾಲ್ದಾರಿ ಯಾವ್ದು ಸಹ ಈ ದಾರಿಲಿ ಬಂದು ಹಿಂಗೆ ಬಂದಿದೆ, ನಿಮ್ಮ ಸೈಟ್ಗೆ ಸಿಗ್ತಾ ಇದೆ ದಾರಿ ಅಂತ ಹೇಳಿದ್ರೆ ಇದು ಎಕ್ಸಲೆಂಟ್ ಸೈಟು, ಇದು ಸಮಸ್ಯೆ ಇಲ್ಲ, ಪ್ರಾಬ್ಲಮ್ ಇಲ್ಲ, ಇದು ಓಕೆ, ಗುಡ್. ನೋಡಿ ಇವೆಲ್ಲ ಗುಡ್. ಇದು ಉತ್ತರಕ್ಕೆ, ಪಶ್ಚಿಮಕ್ಕೆ, ದಕ್ಷಿಣಕ್ಕೆ, ಇದು ಪೂರ್ವಕ್ಕೆ. ಇಲ್ಲಿ ರೋಡು ಬಂದಾಗ ನಮಗೆ ಕುತ್ತು ಬಂದಾಗ, ರೋಡ್ ಕುತ್ತು ಬಂದ್ರೆ ಇದು ಎಕ್ಸಲೆಂಟ್ ಸೈಟ್ಗಳು, ಚೆನ್ನಾಗಿದೆ, 100ಗೆ 200% ಓಕೆ. ಇದರಲ್ಲಿ ನೆಗೆಟಿವ್ ಆಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇರೋದು, ರೋಡ್ ನಮ್ಮ ಮನೆಗೆ ಕೂತು ಬಂದು ಪ್ರಾಬ್ಲಮ್ ಆಗುವಂತ ರೋಡ್ಗಳು ಇದೆ, ಬಂದಿದೆ ಆಲ್ರೆಡಿ. ಈಗ ತೋರಿಸ್ತೀನಿ ನೋಡ್ಕೊಳ್ಳಿ. ಈ ರೀತಿ ಎಲ್ಲ ಬಂದಿದ್ರೆ, ರೋಡ್ಗಳು ಕೂತಿದ್ರೆ ಅದು ಪ್ರಾಬ್ಲಮ್ಮೇ ನಮಗೆ. ಈಗ ನಾವು ಡಿವೈಡ್ ಪ್ಲಸ್ ಡಿವೈಡ್ ಮಾಡ್ಕೋಬೇಕು ನಾವಿಲ್ಲಿ. ಇದು ನಿಮ್ಮ ಮನೆ ಸೈಟ್ ಅನ್ಕೊಳ್ಳಿ, 4 ಭಾಗ ಮಾಡಿ ಹಿಂಗೆ 4 ಭಾಗ ಮಾಡಾಯ್ತು, 4 ಭಾಗ ಮಾಡಾಯ್ತು. ಇದು ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ. ನಮಗೆ ಕುಬೇರನ್ ದಿಕ್ಕು, ಕುಬೇರನ್ ದಿಕ್ಕು ಅಂತ ಹೇಳ್ತಿದ್ದಾರೆ ಆಡಭಾಷೆಯಲ್ಲಿ. ಈಗ ನಾನು ನೈಋತ್ಯ ಅಂದಾಗ ಗೊತ್ತಾಗಲ್ಲ, ಕುಬೇರನ್ ದಿಕ್ಕು, ಕುಬೇರನ್ ದಿಕ್ಕು ಉತ್ತರದ ಮಧ್ಯಭಾಗ. ಓಕೆ, ಈಗ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈಗ ನಮಗೆ ಪೂರ್ವದಲ್ಲಿ ನಿಮ್ಮ ಮನೆಗೆ ಸೈಟಿಗೆ ಈ ಜಾಗದಲ್ಲಿ ಬಂದಿದ್ರೆ ರೋಡು ಇದೆಲ್ಲ ಬ್ಯಾಡ್. ಟೋಟಲ್ ತಿಳ್ಕೊಳ್ಳಿ, ನಿಮ್ಮ ಮನೆ ಸೆಂಟರ್ ಮಾಡಿ ಈಚೆ ಬಂದಾಗ ಇದು not good, not good. ಈಗ ಬಂದಿದೆ ಅಂದ್ರೆ ಇದು ಮನೆಗೆ ಶ್ರೇಯಸ್ಸಲ್ಲ, ಮನೆಗೆ ಇದು ಆಪತ್ತು.
ಪೂರ್ವದಲ್ಲಿ ಈ ಜಾಗಕ್ಕೆ ಬಂದು ನಿಮ್ಮ ಮನೆ ಎಂಡಾಗಿ ನಿಂತ್ಕೋತಾ ಇದೆ ಇಲ್ಲಿ ಅಂತ ಹೇಳಿದ್ರೆ ಇಲ್ಲಿ ಪ್ರಾಬ್ಲಮ್ ಇದೆ. ಈ ರೀತಿ ರೋಡ್ ಕೂತ್ ಬಂದ್ರೆ ಪ್ರಾಬ್ಲಮ್. ಇದು ಮೊದಲು ತೋರಿಸಿದ್ದು ಇದು ಓಕೆ. ಇದಾದ್ಮೇಲೆ ಪೂರ್ವಕ್ಕೆ ಓಕೆ, ಇದು ರಾಂಗ್ ಆಯ್ತು, ಇದು ತಪ್ಪು. ಈ ರೀತಿ ಬಂದಿದ್ರೆ ಪ್ರಾಬ್ಲಮ್ ಆಗುತ್ತೆ, ಸಮಸ್ಯೆಗಳಾಗುತ್ತೆ. ಇದಾದ್ಮೇಲೆ ಉತ್ತರಕ್ಕೆ ನೋಡಿ, ಇದು ರೋಡ್ಗಳು ಇಲ್ಲಿ ಬಂದಿದ್ರು ಉತ್ತರದಲ್ಲ ವಾಯುವ್ಯ, ಉತ್ತರ ವಾಯುವ್ಯದಲ್ಲಿ ರೋಡ್ ಬಂದಿರೋದು ಬ್ಯಾಡ್. ಈ ಜಾಗದಲ್ಲಿ ನಿಮ್ಮ ಮನೆ ಸೈಟ್ಗೆ ರೋಡ್ ಇದ್ರೆ ಇದೂನು ಪ್ರಾಬ್ಲಮ್ಮೇ, ಸಮಸ್ಯೆನೇ ನಿಮ್ಗೆ. ಏಳಿಗೆ ಆಗಕ್ಕೆ ಬರಲ್ಲ, ಪ್ರಾಬ್ಲಮ್ಗಳು ಆಗುತ್ತೆ. ಈ ರೀತಿ ಈ ಜಾಗದಲ್ಲಿ ಬಂದು ನೀವು ಮನೆಗೆ ಹೋಗ್ತಾ ಇದ್ರು ಈ ಜಾಗದಲ್ಲಿ ಓಡಾಡಿದಾಗ್ಲೂ ಪ್ರಾಬ್ಲಮ್ಗಳು, ಸಮಸ್ಯೆಗಳಾಗಕ್ಕೆ, ಸಮಸ್ಯೆಗಳು ಹಾಗೆ ಆಗುತ್ತೆ, ಆಗದೇನು ಡೌಟ್ ಏನಿಲ್ಲ, ಆಗ್ತಾ ಇದೆ. ಹೋಗಿ ನೋಡಿದ ಮನೇಲಿ ಕೇಳಿದಾಗ ಅವು ಸಮಸ್ಯೆಗಳು ನಡೀತಾ ಇದ್ರ ಮೇಲೆ ಪ್ರಾಬ್ಲಮ್ಗಳು ಇದೆ. ಅದಾದ್ಮೇಲೆ ಪಶ್ಚಿಮದಲ್ಲಿ ಇಲ್ಲಿ ರೋಡ್ ಬಂದ್ರೆ ಇದು ಬ್ಯಾಡ್. ನೋಡ್ಕೊಳ್ಳಿ, ಈ ರೀತಿ ರೋಡ್ ಹಿಟ್ಟಾಗಿ ನಿಮ್ಮ ಮನೆಯೊಳಗೆ ಎಂಟ್ರಿ ತಗೋತಾ ಇದ್ದೀರಾ, ನಿಮ್ಮ ಸೈಟ್ಗೆ ಎಂಟ್ರಿ ತಗೋತಾ ಇದ್ದೀರಾ, ಇಲ್ಲಿ ಈ ಜಾಗದಲ್ಲಿ ಬಂದು ಪಶ್ಚಿಮದಿಂದ ಇಲ್ಲಲ್ದನೆ ಇದು ಬಂದ್ರೆ ಓಕೆ, ಇಲ್ಲಿದ್ರೆ ಬರ್ತಾ ಇದೀರ ಅಂದ್ರೆ ಇದು ರಾಂಗು, ತಪ್ಪು. ಇದನ್ನು ನಿಮ್ಮ ಸೈಟ್ಗೆ, ನಿಮ್ಮ ಮನೆಗೆ ಸಮಸ್ಯೆ, ಪ್ರಾಬ್ಲಮೇ ಮಾಡುತ್ತೆ. ಅದಾದ್ಮೇಲೆ ದಕ್ಷಿಣದಲ್ಲಿ ಇಲ್ಲಿ ಬಂದು ರೋಡ್ ಹಿಟ್ಟಾದ್ರೂ ಅಷ್ಟೇ, ಈ ರೀತಿ ರೋಡ್ ಹಿಟ್ಟಾದ ದಕ್ಷಿಣದಲ್ಲಿ ಬಂದ್ರು ನೀವು ಈ ಜಾಗದಿಂದ ಬರ್ತಾ ಇದ್ದೀರಾ, ಎಂಟ್ರಿ ಆಗ್ತಾ ಇದೆ ಮನೆಗೆ ಅಂತ ಹೇಳಿದ್ರು, ಈಗ ನಾವು ವಾಸ್ತು ಪ್ರಕಾರ ಮನೆ ಕಟ್ಕೊಂಡಿದೀವಿ, ಎಕ್ಸಲೆಂಟ್ ಆಗಿ ಎಲ್ಲಾ ಚೆನ್ನಾಗಿದೆ, ಸೂಪರ್ ಆಗೈತೆ, ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ಸಮಸ್ಯೆ ಇಲ್ಲ. ಒಂದು ಡಿಗ್ರಿ ವೈಸ್ ನೋಡಿ, ಒಂದ್ ಸ್ವಲ್ಪ ವ್ಯತ್ಯಾಸ ಇಲ್ದಾನೆ 5 ಡಿಗ್ರಿ 10 ಡಿಗ್ರಿ ವ್ಯತ್ಯಾಸ ಇಲ್ದಾನೆ 90 ಡಿಗ್ರಿ 180 ಡಿಗ್ರಿಗೆಲ್ಲ ಕರೆಕ್ಟಾಗಿ ನೋಡ್ಬಿಟ್ಟು ಕಟ್ಕೊಂಡಿದೀವಿ. ಯಾವ್ಯಾವ ಜಾಗದಲ್ಲಿ ಏನೇನ್ ಬಂದಿದೆ ಅಂತ ಹೇಳಿದ್ರು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು ನೋಡಿ, ನೀವು ಬರ್ತಾ ಇರೋ ರೋಡಿಂದನೂ ಸಮಸ್ಯೆ ಆಗುತ್ತೆ ನಮ್ಗೆ ವಾಸ್ತುನಲ್ಲಿ. ಇದನ್ನು ನಾವು ಸೈಟ್ಗಳನ್ನ ನೀವು ಹೋದಾಗ ಸೈಟ್ ತಗೋಬೇಕಾದ್ರೆ ಇದೆಲ್ಲ ಅಬ್ಸರ್ವ್ ಮಾಡಿ ತಗೋಬೇಕು. ನೀವು ಹಿಂಗ್ ತಗೊಂಡ್ಬಿಟ್ಟಾದ್ಮೇಲೆ ಚೇಂಜ್ ಮಾಡ್ಬೇಕು, ನಾವು ಮಾರ್ಬೇಕು ಅಂದಾಗ ಇನ್ಯಾರು ಬಂದು ಕೇಳಿದಾಗ ನಿಮ್ಗೆ ಗೊತ್ತಿಲ್ಲದೆ ನೀವು ತಗೊಂಡಿರ್ತೀರಾ, ಒಂದ್ 20 ಲಕ್ಷಕ್ಕೆ 40 ಲಕ್ಷಕ್ಕೆ 50 ಲಕ್ಷಕ್ಕೆ ಹೋಗ್ಬಿಟ್ಟು ಸೈಟ್ ತಗೊಂಡಿರ್ತೀರಾ. ಓ, ಈ ರೋಡ್ ಕುತ್ಕೊಂಡಿದೆ, ಸಮಸ್ಯೆ ನಮ್ಗೆ, ಇದು ಹಿಂಗೆ ಕಮ್ಮಿ ಕೇಳ್ತಾ ಇದಾರೆ, ನಿಮ್ ಸೈಟ್ ಸೇಲ್ ಆಗ್ತಾ ಇಲ್ಲ, ನೀವು ದುಡ್ಡು ಕೊಡ್ಬೇಕಾಗತ್ತೆ ದುಡ್ಡು, ನೀವು ಸೇಲ್ ಮಾಡ್ಲೇಬೇಕು ಅಂತ. ಮನೆ ಕಟ್ಟಕ್ಕೂ ಮನ್ಸು ಬರಲ್ಲ. ಆ ರೀತಿ ಇದ್ದಾಗ ಅದಕ್ಕೆ ಪರಿಹಾರ ಮಾಡ್ಕೊಂಡು ಏನಿದೆ ಅದಕ್ಕೆ ಪರಿಹಾರ ಮಾಡ್ಕೊಂಡು ಇದು ಮಾಡ್ಕೋಬೇಕು. ನಮ್ಗೆ ಈಗ ಇಲ್ಲಿ ಏನೋ ನಾವು ಪರಿಹಾರ ಕೊಟ್ಟಾಗ ಅಲ್ಲಿ ಅವ್ರೇನೋ ಚೇಂಜಸ್ ಮಾಡ್ಕೊಂಡು ಪ್ರಾಬ್ಲಮ್ಗಳು ಸಮಸ್ಯೆಗಳು ಅದು ನೋಡಿ ಜಾಗನ ನೋಡ್ಬಿಟ್ಟು ಇದು ಏನ್ ಪರಿಹಾರ ಮಾಡ್ಕೋಬೇಕು, ಯಾವ ರೀತಿ ಇದು ಮಾಡ್ಕೋಬೇಕು ಅಂತ ಹೇಳ್ಬೇಕಾಗುತ್ತೆ. ನಾವು ಅಕ್ಕಪಕ್ಕದಲ್ಲಿ ಏನಿದೆ, ದಾರಿ ಇದೆಯಾ, ಇನ್ಯಾವ್ದೋ ಬಿಲ್ಡಿಂಗ್ ಇದೆಯಾ, ಆ ರೀತಿ ನೋಡ್ಬಿಟ್ಟು ನಾವು ಕೊಡ್ಬೇಕು. ನಾವಿಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಫೋನಲ್ಲಿ ಕೇಳ್ತಾರೆ, ಆಯ್ತಾ ಹಿಂಗಿದೆಯಾ, ಅಲ್ಲಿ ಮಾಡ್ಕೊಳ್ರಪ್ಪ ಈ ಪರಿಹಾರ ಅಂತ ಹೇಳ್ಕೊಡ್ತೀವಿ. ಅಲ್ಲಿ ಅವ್ರು ಮಾಡಿದ್ರೆ ಪುನಃ ಇದು ವಿಡಿಯೋ ಕಾಲ್ ಮಾಡಿ ನೋಡೋಣ ಅಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ಚೇಂಜಸ್ ಅದಕ್ಕೆ ಬೇರೆ ತರ ನಾವು ಕೊಡ್ಬೇಕಾಗತ್ತೆ ಪರಿಹಾರನ. ಇದೆಲ್ಲ ನೋಡ್ಕೊಂಡು ನಾವು ಚೇಂಜಸ್ ಮಾಡಿ ಸೈಟ್ ವಿಸಿಟ್ ಮಾಡಿ ನೋಡ್ ಕೊಡ್ಬೇಕಾಗತ್ತೆ. ನಾವು ಸುಮ್ಮನೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲೇ ಹೇಳ್ಬಿಡಿ ಸರ್, ನಾವು ನೋಡ್ಕೋತೀವಿ, ನಾವೇ ಸರಿ ಮಾಡ್ಕೋತೀವಿ, ಇದ್ ಮಾಡ್ಕೊಬಿಡಿ ಹಾಗೆ ಹೀಗೆ. ಅದೇ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಒಂದಕ್ಕೊಂದು ಪ್ಲಸ್ಸು ಆಗ್ಬೋದು, ಇಲ್ಲ ಮೈನಸ್ಸು ಆಗ್ಬೋದು.
ಈ ರೀತಿ ಪ್ರಾಬ್ಲಮ್ಗಳ ಸಮಸ್ಯೆಗಳು ಈ ರೀತಿ ಮಾಡ್ಕೋಬೇಡಿ, ನೋಡ್ಕೊಳ್ಳಿ. ಈ ರೀತಿ ಇದ್ರೆ ಈ ರೆಡ್ ಅಲ್ಲಿ ಬಂದಿರೋಂಥ ಇದು ಉಚ್ಚ ಸ್ಥಾನ, ಉಚ್ಚ ಸ್ಥಾನ, ಉಚ್ಚ ಸ್ಥಾನ, ಉಚ್ಚ ಸ್ಥಾನ ರಸ್ತೆಗಳು. ಇವು ನೀಚ ಸ್ಥಾನ, ನೀಚ ಸ್ಥಾನ, ನೀಚ ಸ್ಥಾನ, ನೀಚ ಸ್ಥಾನ ರಸ್ತೆ. ಮನೆಗೆ ನಮ್ಮ ಸೈಟಿಗೆ ಟೋಟಲ್ ಈ ರೀತಿ ಬಂದು ಎಂಟ್ರಿ ತಗೋತಾ ಇದೀವಲ್ಲ, ನೀಚ ಸ್ಥಾನ ಆಗುತ್ತೆ. ಈ ರೀತಿ ಇದ್ರೆ ಸೈಟ್ ತಗೊಳ್ಳೋಂಥವ್ರು ಪರ್ಚೇಸ್ ಮಾಡೋಂಥವ್ರು ನೋಡಿ ಹುಷಾರಾಗಿ ಇದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವೀಕ್ಷಕರೇ, ನಿಮ್ಗೆ ಏನಾದರೂ ನಿಮ್ಮ ಮನೆ ವಿಸಿಟಿಂಗ್ ಬೇಕು, ಸೈಟ್ ವಿಸಿಟಿಂಗ್ ಮಾಡ್ಕೋಬೇಕು, ಆಮೇಲೆ ಪ್ಲ್ಯಾನ್ ವೆರಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಮಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರು ನಾವು ಏನು ಮಾಡ್ತೀವಿ ಅಂದರೆ ಅದನ್ನ ಪ್ಲ್ಯಾನ್ ವೆರಿಫಿಕೇಶನ್ ಮಾಡ್ಕೊಡಿಸ್ತೀವಿ. ಸೈಟ್ ವಿಸಿಟಿಂಗ್ ಬೇಕು ಅಂದರೆ ನನ್ನ ನಂಬರ್ ಕೊಟ್ಟಿರ್ತೀನಿ ಡಿಸ್ಪ್ಲೇಲಿ, ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಸೈಟ್ ವಿಸಿಟಿಂಗ್ ಮಾಡಿಕೊಡ್ತೀವಿ. ಅಲ್ಲಿ ಏನಿದೆ ಪರಿಹಾರನ ತಿಳಿಸ್ಕೊಡ್ತೀವಿ. ಆಮೇಲೆ ಹೊಸ ಮನೆಗಾದ್ರೆ ಈಸಿಯಾಗಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ಕೊಟ್ಬಿಡ್ಬೋದು. ಹಳೆ ಮನೆಗೆ ಮೇಜರ್ ಪ್ರಾಬ್ಲಮ್ಗಳಿದ್ರೆ ಹಳೆ ಮನೆಗೆ ಹೋಗ್ಬಿಟ್ಟು ಚೇಂಜಸ್ ಮಾಡ್ಕೋಬೋದು, ಮನೆಗೆ ಕೊಡ್ತೀವಿ, ಮಾಡ್ಕೋಬೋದು. ಅದೇ ಇದೇ ರೀತಿ ವಿಡಿಯೋಗಳು ನಾವು ಮಾಡ್ತಾ ಇರ್ತೀವಿ, ನೋಡಿ ಎಂಕರೇಜ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.